ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ವೀರಲವ ಪದ್ಯದ ರಚನಾಕಾರರಾದಂತಹ ಲಕ್ಷ್ಮೀಶ ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ಲಕ್ಷ್ಮೀಶ ಕವಿಯು ಕ್ರಿಸ್ತಶಕ ಸುಮಾರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದನು. ಈತನಿಗೆ Lakshmiramana, ಲಕ್ಷ್ಮೀಪತಿ ಎಂಬ ಹೆಸರುಗಳೂ ಇವೆ. ಈಗ Devanuru ಅಂದರೆ ಎರಡು Devanuru ಗೊತ್ತಾಗಿದೆ ನಿಮಗೆ. Devanuru ಮಹಾದೇವರವರ Devanuru ಯಾವುದದು? ನಂಜನಗೂಡು ತಾಲೂಕಿನ Devanuru. ಇಲ್ಲೇ ಇರುವಂತಹದ್ದು ಯಾವ ಜಿಲ್ಲೆಗೆ ಸೇರಿದೆ? ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದೆ. Devanuru ಮಹಾದೇವರವರ Devanuru ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ Devanuru. ಲಕ್ಷ್ಮೀಶ ಕವಿಯ ಇರುವಂತಹ Devanuru ಯಾವುದು? ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ Devanuru. ಲಕ್ಷ್ಮೀಶ ಕವಿಯು ಜೈಮಿನಿ ಭಾರತವೆಂಬ ಪ್ರಸಿದ್ಧ ಕಾವ್ಯವನ್ನು ರಚಿಸಿದ್ದಾನೆ. ಈತನಿಗೆ ಯಾವ ಯಾವ ಬಿರುದುಗಳಿವೆ? ಉಪಮಾಲೋಲ, ಕರ್ನಾಟಕವಿಚೂತವನ ಚೈತ್ರ ಎಂಬ ಬಿರುದುಗಳು ಇವೆ. ಲಕ್ಷ್ಮೀಶ ಕವಿ ರಚಿಸಿರುವಂತಹ ಪ್ರಸಿದ್ಧವಾದಂತಹ ಕಾವ್ಯ ಯಾವುದು? ಜೈಮಿನಿ ಭಾರತ. ಲಕ್ಷ್ಮೀಶ ಕವಿಯ ಸಂಕ್ಷಿಪ್ತ ಪರಿಚಯವನ್ನು ಪುನರ್ಮನನ ಮಾಡಿಕೊಳ್ಳೋಣ. ಲಕ್ಷ್ಮೀಶ ಕವಿಯು ಕ್ರಿಸ್ತಶಕ ಸುಮಾರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದನು. ಈತನಿಗೆ ಯಾವ ಯಾವ ಹೆಸರುಗಳಿವೆ? Lakshmiramana, ಲಕ್ಷ್ಮೀಪತಿ ಎಂಬ ಹೆಸರುಗಳು ಇವೆ. ಈತ ಬರೆದಿರುವಂತಹ ಕಾವ್ಯ ಯಾವುದು? ಜೈಮಿನಿ ಭಾರತ. ಈತನಿಗೆ ಇರುವಂತಹ ಬಿರುದುಗಳು ಯಾವ್ಯಾವುದು? ಉಪಮಾಲೋಲ, ಕರ್ನಾಟಕ ಕವಿಚೂತವನ ಚೈತ್ರ ಎನ್ನುವಂತಹ ಬಿರುದುಗಳು ಇವೆ. ಕೇಳಿಸ್ಕೊಳ್ಳಿ. ಲಕ್ಷ್ಮೀಶ ಕವಿಯು ಕ್ರಿಸ್ತಶಕ ಸುಮಾರು 1550ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದನು. ಈತನಿಗೆ Lakshmiramana, ಲಕ್ಷ್ಮೀಪತಿ ಎಂಬ ಹೆಸರುಗಳೂ ಇವೆ. ಈತನು ಜೈಮಿನಿ ಭಾರತವೆಂಬ ಪ್ರಸಿದ್ಧ ಕಾವ್ಯವನ್ನು ರಚಿಸಿದ್ದಾನೆ. ಈತನಿಗೆ ಉಪಮಾಲೋಲ, ಕರ್ನಾಟಕವಿಚೂತವನ ಚೈತ್ರ ಎನ್ನುವಂತಹ ಬಿರುದುಗಳು ಇವೆ. ವೀರಲವ ಪದ್ಯಭಾಗವನ್ನು ಲಕ್ಷ್ಮೀಶ ಕವಿ ರಚಿಸಿರುವಂತಹ ಜೈಮಿನಿ ಭಾರತ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲಕ್ಷ್ಮೀಶ ಕವಿಯ ಪರಿಚಯವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಕಲ್ತ್ಕೊಳ್ಳಿ. ಧನ್ಯವಾದಗಳು.